ನಮಸ್ಕಾರ, ಭೇರು ಕಲೆಕ್ಷನ್ ಸುಲ್ತಾನ್ಪೇಟ್, ಬ್ಯಾಂಗ್ಳೂರ್, ಇಂಡಿಯಾಗೆ. ಅಂಗಡಿ ಮೋನಾ ಕವೇಟಿ ಆರ್ಕೇಡಲ್ಲಿ ಲೊಕೇಟೆಡ್ ಇದೆ. ಒಂದು ಸ್ಟುಡಿಯೋ. ಇವಾಗ ನಿಮಗೆ ನಮ್ಮ ಕಲೆಕ್ಷನ್ ತೋರಿಸ್ತೀವಿ. ಇದು ಚೂಡಿದಾರ್ ಡಿಪಾರ್ಟ್ಮೆಂಟು. 32ರಿಂದ 40 ತನಕ ಕ್ರಾಪ್ ಟಾಪು, 32ರಿಂದ 40 ಚೂಡಿದಾರು, ಎಲ್ಲ ಕ್ಲಾತಲ್ಲಿ ಇದೆ. Erode silk, chiffon, sari item ಇದೆ, ಮಲ್ಬರಿ ನೆಟ್. ಇಲ್ಲಿ 36ರಿಂದ 40 ಕ್ರಾಪ್ ಟಾಪು, ಇಲ್ಲಿ 36ರಿಂದ 40 ಚೂಡಿದಾರು, ಎಲ್ಲ ಕ್ರಾಪ್ ಟಾಪಲ್ಲಿ, ನೆಟ್ಟಲ್ಲಿ, ಶಿಫಾನಲ್ಲಿ ಎಲ್ಲ ಐಟಮ್ ಇದೆ. ಮತ್ತು ಇಲ್ಲಿ XXL L size crop top, XXL L size churidar, chiffon ಎಲ್ಲ ಕ್ಲಾತಲ್ಲಿ ಐಟಮ್ ಇದೆ ನಮ್ಮ ಹತ್ರ. ಇಲ್ಲಿ 22ರಿಂದ 30 ಕ್ರಾಪ್ ಟಾಪು ಮತ್ತು ಚೂಡಿದಾರು. ಮತ್ತು ಈ ಸೈಡಲ್ಲಿ 24ರಿಂದ 34 ಚೂಡಿದಾರು, 24ರಿಂದ 34 ಕ್ರಾಪ್ ಟಾಪು. ಇದಾದಮೇಲೆ ನಮ್ಮ ಹತ್ರ ಇಲ್ಲಿ Bombay honesty item, Sara frock, only one brand ಇದೆ ಇಲ್ಲಿ, Sara frock, cotton frock, western ಎಲ್ಲ ಐಟಮ್ ಇದೆ. ನೋಡಿ ನಮ್ಮ ವೆರೈಟಿ. 24ರಿಂದ 34 ಬರೋದು, 36ರಿಂದ 40, 42, 44, ಆಲ್ ಸೈಜಸಲ್ಲಿ ಇದೆ. ಈ ಥರ ಬ್ಯಾಗಲ್ಲಿ ಬರೋದು ನೋಡಿ, ಈ ಥರ ಬ್ಯಾಗಲ್ಲಿ ಎಲ್ಲ ವೆರೈಟಿ, ಶಿಫಾನು ನೋಡಿ, ಆಲ್ ವೆರೈಟಿ, ಸಾಡಿ ಪ್ಯಾಟರ್ನ್, ಇಲ್ಲಿ ಎಲ್ಲ ಕ್ಲಾತ್ ಐಟಮ್ ಇದೆ. ಉಪ್ಪರು. ಇವಾಗ ಇಲ್ಲಿ ಮೇಲೆ ಇನ್ನ ಒಂದು ಫ್ಲೋರ್ ಮೇಲೆ, ಫಸ್ಟ್ ಫ್ಲೋರಲ್ಲಿ ನಮ್ಮ ಹತ್ರ ಇಲ್ಲಿ ಬಾಬಾ ಸೂಟ್ ಇದೆ. 1ರಿಂದ 10 ಸೈಜು, ಎಲ್ಲ type Baba suit, all varieties ನೋಡಿ. ಶೇರ್ವಾನಿ, ಬಾಬಾ ಸೂಟ್, ಮಕ್ಕಳದು ದೊಡ್ಡದು ಎಲ್ಲ ಇದೆ. ಇದು ನಮ್ಮದು ಸೌತ್ ಐಟಮು ನೋಡಿ, ಪ್ರಾಪರ್ ಸೌತ್ ಟೇಸ್ಟ್ ಐಟಮ್ ಇದು ಎಲ್ಲ ಇದೆ. ಇವಾಗ ಈ ಕೃಷ್ಣ ಡ್ರೆಸ್ಸು, ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ, ಕೃಷ್ಣ ಡ್ರೆಸ್ ಎಲ್ಲ ಥರ ವೆರೈಟಿ ಇದೆ.
ಇಲ್ಲಿ ಬಂದು ನೈಟೀಸು, ನೈಟೀಸ್ ಮತ್ತು ನೈಟ್ ಸೂಟು ಎಲ್ಲ ಮಾರ್ಬಲ್ ಕ್ಲಾತು, ಪ್ರೋಸಿನು, ಅಲ್ಪೈನು, DCM, PC cotton ಎಲ್ಲ ಥರ ವೆರೈಟಿ ಇದೆ ಇಲ್ಲಿ. ಮತ್ತು ಇಲ್ಲಿ ನೈಟ್ ಸೂಟ್ ಇದೆ ನಮ್ಮ ಹತ್ರ. ಮಕ್ಕಳದು, ದೊಡ್ಡದು ಎಲ್ಲ ನೈಟ್ ಸೂಟ್ ಇದೆ ನಮ್ಮ ಹತ್ರ ಇಲ್ಲಿ. ಇವಾಗೆಲ್ಲ ಐಟಮ್ ನಿಮಗೆ ತೋರಿಸಾಯ್ತು. ಚೂಡಿದಾರು, ಫ್ರಾಕು, ಬಾಬಾ ಸೂಟು, ನೈಟೀಸ್, ವೆಸ್ಟರ್ನು. ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ತುಂಬ ಒಳ್ಳೆ ವೆರೈಟಿ ಇದೆ ನಮ್ಮ ಹತ್ರ. ಮತ್ತು ಆನ್ಲೈನ್ ಡೆಲಿವರಿನೂ ಇದೆ, ಫುಲ್ ಪೇಮೆಂಟ್ ಆದಾದಮೇಲೆ. No cash on delivery.